ಮುಂಬೈ ಶಿವಾಯ ಫೌಂಡೇಶನ್ ವತಿಯಿಂದ ಪಡುಬಿದ್ರಿಯ ಬಂಟರ ಸಂಘದ ಕೃಷಿ ಸುಧಾಮ ವೇದಿಕೆಯಲ್ಲಿ ಗಣ್ಯರ ಸನ್ಮಾನ, ಪ್ರೇರಣಾ ಪುರಸ್ಕಾರ ಹಾಗೂ ವಿದ್ಯಾರ್ಥಿ ವೇತನ ಮತ್ತು ಪ್ರತಿಭಾ ಪುರಸ್ಕಾರ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಸದಾ ಕ್ರಿಯಾಶೀಲರಾಗಿ ಕಳೆದ ಹಲವಾರು ವರ್ಷಗಳಿಂದ ಸಮಾಜ ಸೇವೆಯನ್ನ ಮಾಡುತ್ತಾ ಬರುತ್ತಿದ್ದಾರೆ. ಇವರಲ್ಲಿ ಸೇವೆಯ ಸದ್ವಿಚಾರ ಪ್ರೀತಿಯ ಸಹಿತವಾಗಿದೆ. ಕ್ರಿಯಾಶೀಲತೆ ಇವರಲ್ಲಿದ್ದು ನಿಮ್ಮ ಬದುಕು ಹಸನಾಗಲಿ ಎಂದು ಒಡಿಯೂರು ಸಂಸ್ಥಾನದ ಶ್ರೀ ಗುರುದೇವಾನಂದ ಸ್ವಾಮೀಜಿ ಮುಂಬೈ ಶಿವಾಯ ಫೌಂಡೇಶನ್ ವತಿಯಿಂದ ಪಡುಬಿದ್ರಿಯ ಬಂಟರ ಸಂಘದಲ್ಲಿ ನಡೆದ ಗಣ್ಯರ ಸನ್ಮಾನ, ಪ್ರೇರಣಾ ಪುರಸ್ಕಾರ, ವಿದ್ಯಾರ್ಥಿ ವೇತನ ವಿತರಣೆ, ಪ್ರತಿಭಾ ಪುರಸ್ಕಾರಗಳ ಸಮಾರಂಭವನ್ನು ಉದ್ಘಾಟಿಸಿ ಆಶೀರ್ವಚಿಸಿದರು.
ಇನಿ ಶಿವಾಯ ನಿಂಪಿನ ಮೂಜಿ ಅಕ್ಷರದ ಒಂಜಿ ಸಂಗತಿ ನೆತ್ತೊಳೈಡುಪ್ಪುಣೆ. ಈ ಮೂಜಿ ಅಕ್ಷರದ ಉಳೈಡು ಮಲ್ಲ ತ್ಯಾಗದ ಸಂಕೇತ ಉಂಡು. ತೇನ ತ್ಯಕ್ತೇನ ಭುಂಜಿತ ಅನ್ನೊಂಜಿ ಪಾತ್ರ ಉಂಡು. ತ್ಯಾಗದ ಅಂತೆ ಸೇವೆ ಬಲ ಯಾರಿಗೆ ಸಾಧ್ಯತೆ ಇಜ್ಜಿ ಅಂತ. ಇನಿ ಸುಖ ಕಷ್ಟದ ಬಗ್ಗೆ ಅವರ ನಮ್ಮ ಮಾತು ಅವರ ಮನವರಿಕೆ ಮನ್ಪ್ಲೇಕಾತನು ಒಂಜಿ ಪಾತ್ರ ಉಂಡು. ಸುಖಸ್ಯ ನಂತರಂ ದುಃಖಂ, ದುಃಖಸ್ಯ ನಂತರಂ ಸುಖಂ, ಚಕ್ರವತ್ ಪರಿವರ್ತಂತೆ ಸುಖಾನಿಚ ದುಃಖಾನಿಚ ಅನ್ನೊಂಜಿ ಪಾತ್ರ ಉಂಡು. ಇನಿ ಸೇವೆ ಏರಿಗೆ ಮಲ್ಪೊಡು, ಏರು ಮಲ್ಪೊಡು, ನೇನು ಮಾತ್ರ ನಮ್ಮವರ ಅವಲೋಕನ ಮಲ್ಪಣಂಚಿನ ಅವಶ್ಯಕತೆ ಎಲ್ಲ ಉಂಟು. ಲೋಕದ ಜನಕುಲೇನು ಹೊರ ನಮ್ಮ ಕಣ್ಣರಲ್ಲಿ ತೂಂಡ ಗೊತ್ತಾವು ಏತ್ ಬಂಗದಕ್ಲ ಉಳ್ಳೇರು ಅಂದು ನಾಡ್ದು ನಾಡ್ದು ಅರ್ಹರಿಗೆ ಸೇವೆ ಮನ್ಪಣಂಚಿನ ಶಿವಾಯ ಫೌಂಡೇಶನ್ ದಾಕ್ಲಿಗೆ ಒಂಜಾತ ಅಭಿನಂದನೆ ಪಂಡ ಹೆಚ್ಚ ಒಂದೊಂದು ತೋಜುನು. ಇನಿ ಮಲ್ಲ ಜನಕುಲೆ ಇರುವೆರೇನು ಸಮ್ಮಾನಿತದ ಮನಿಟ್ಟುಕೊಳ್ಳಾದ ಮಾನಾದಿಗೆ ಮಲ್ತೇರು. ಇರುವೆರೆಲ್ಲ ಸಮಾಜದ ಬಗ್ಗೆ ಕೆಡ್ಡ ಪೊಳಬೈತನಕ್ಲ ನಾನು ತೆರೆಯೋಣ ಬೇ. ಒಂಜಿ ಡಾಕ್ಟ್ರು ಆರ್ನ ಬಗ್ಗೆ ಹೆಚ್ಚಿಗೆ ಪನ್ನೊಂದು ಮಾತೆಲ್ಲ ಗೊತ್ತಿತ್ತು ನಂಚಿನ ಸಂಗತಿ. ನೆನೋರಿ ಆರ್ನ ಸೇವಾ ವೈಖರಿ ಎಂಚ ಅಂದ್ ಕೌಶಲ್ಯ ಅಂತ ಪಂಡರತೆ ಸ್ಕಿಲ್ದ ಬಗೆಕ್ ಐಕೊಂಜಿ ಆದರ್ಶವಾಯಿನ ವ್ಯಕ್ತಿ. ಯಾರೇನು ತೂಣ ಗೊತ್ತಾಪು ನಂಗೆ ಇಂಚನೆ ಉಂಡು, ಆರ್ನ ಗುಣಲ ಅಂಚನೆ ಉಂಡು, ಆರ್ನ ಸೇವಾ ಕಾರ್ಯಲ ಅಂಚನೆ ಉಂಡು ಅಂತ.
ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿಯವರು ಮಾತನಾಡಿ, ನಮ್ಮ ಬದುಕು ಅರ್ಥಪೂರ್ಣವಾಗಲು ಸಮಾಜ ಸೇವೆ ಮುಖ್ಯ. ಶಿವಾಯ ಫೌಂಡೇಶನ್ ಇದನ್ನೇ ಅಡಿಪಾಯವಾಗಿಸಿ ಅವರ ಸಂಪಾದನೆಯ ಒಂದು ಭಾಗವನ್ನು ಸಮಾಜ ಸೇವೆಗೆ ವ್ಯಯಿಸುವುದರ ಮೂಲಕ ಒಳ್ಳೆಯ ಕಾರ್ಯವನ್ನ ಮಾಡುತ್ತಿದೆ. ಇದು ಪುಣ್ಯದ ಕಾಯಕವೆಂದರು.
ಮನುಷ್ಯ ಒಂಜಿ ನಂಗೆ ಋಣ ಒಪ್ಪುಣಿಗೆ ಖಾಲಿ ನಮ್ಮ ಬುಡಿದಿ ಜೋಕುಲು ಸಂಸಾರತ್ ನಿಗುಲು ಖಂಡಿತ ಈ ಸಮಾಜದ ಋಣ ತೀರ್ಸೋರತ್ತ. ಇನಿ ಶ್ರೀಮತಿ ತನುಲಾ ತರುಣ್ ಅರೇನು ಹೊಸ ಬೆಳಕೊಂಜಿಂದ ಯಾನ ಎನ್ನ ಪ್ರತಿ ಸಲ ಬರ್ತಡೆ ಬೋದು ಗುಪ್ತವಾದ ಬೋದು ಅಲ್ಲಿ ಒಂದು ದುಡ್ಡು ಕೊರದು ಆ ಜೋಕುಲಿಗೆ ಆನೆ ದಿನ ಒಂಜಿ ಒಣಸು ಮಲ್ದು ಅಗಲೋಡು ಒಣಸು ಒಂದು ಬರ್ಪಿನಿ ಅಲ್ಲ ಹೊಸ ಬೆಳಕು ಫೌಂಡೇಶನ್ ಅಂಚಿನ ದಿನ ಅರ್ನ ಕಣನೆ ಅಲ್ಪ ಡಿಜೆ ಮಾದುತ್ತಾರೆ, ಬ್ಯಾಂಕ್ ಡಿಜೆ ಮಾದುಲ್ಲೇರು. ಆ ಮೇಡಮ್ ಬಾರಿ ಬಂಗೋಡು ಅಗುಲು ಇಲ್ಲಡೆ ಅಗುಲು ತೂನಗ ಅವರ ಮನುಷ್ಯ ತೂವೋಡು ಮನುಷ್ಯನ ಬದುಕು ಇಂಚಲ ಆಪುಣ ಬಂದು ತೂಪಿನೇಕ್ ಅರ್ನ ಏನ ಏನೇ ಹೊಸ ಬೆಳಕು ಸಂಸ್ಥೆ ತೂಣದಂಡ ನಂಗೆ ಗೊತ್ತಾಪುಣ. ಅಂಚಿನ ಒಂಜಿ ಬಾರಿ ಸೆಲೆಕ್ಷನ್ ಮಾತ್ರ ನೀವು ಸನ್ಮಾನ ಮಲ್ದಾರ.
ಅಂಚಾದ ದೇಪನಗ ನಾರದ ಮಹರ್ಷಿಲು ದಿಲೀಪ ಮಹಾರಾಜಗ್ ಒಂಜಿ ಪ್ರಶ್ನೆ ಕೇನ್ವೆರ್, ಬದುಕದ ಪರಮ ಗುರಿ ಏನಕ್ಕೆ ಅನ್ನಾಗ ಆರ್ ಪನ್ಪೇರು ಪರೋಪಕಾರ ಅಂದ್. ಐಡು ಪಕ್ಕ ಆತ್ಮ ಸಾಕ್ಷಾತ್ಕಾರ, ಕಡೆಗೆ ಬ್ರಹ್ಮ ಸಾಕ್ಷಾತ್ಕಾರ ಪಂಡು.
ಪಡುಬಿದ್ರಿ ಬಂಟ್ಸ್ ವೆಲ್ಫೇರ್ ಟ್ರಸ್ಟ್ ಅಧ್ಯಕ್ಷರಾದ ಡಾಕ್ಟರ್ ವೈಎನ್ ಶೆಟ್ಟಿ ಹಾಗೂ ಅಸ್ಟೇನ್ ಎಸ್ ಇಝೆಡ್ ಮುಖ್ಯಸ್ಥರಾದ ಕೌಶಲಾಭಿವೃದ್ಧಿಗೆ ಒತ್ತು ನೀಡುತ್ತಿರುವ ಅಶೋಕ್ ಕುಮಾರ್ ಶೆಟ್ಟಿ ಅವರನ್ನು ಸನ್ಮಾನಿಸಲಾಯಿತು.
ಗೌರವ ಅಧ್ಯಕ್ಷರು ಪ್ರಶಾಂತ್ ಶೆಟ್ಟಿ ಪಲಿಮಾರು ಅಧ್ಯಕ್ಷರು, ಮಧುಸೂದನ್ ಶೆಟ್ಟಿ ಉಪಾಧ್ಯಕ್ಷರು, ಪ್ರಶಾಂತ್ ಶೆಟ್ಟಿ ಪಂಜ ಗೌರವ ಪ್ರಧಾನ ಕಾರ್ಯದರ್ಶಿಗಳು, ವಿನೋದ್ ದೇವಾಡಿಗ ಗೌರವ ಕೋಶಾಧಿಕಾರಿಗಳು ಮತ್ತು ಸರ್ವ ಸದಸ್ಯರು ಶಿವಾಯ ಫೌಂಡೇಶನ್ ಮುಂಬೈ. ಸ್ಥಳ
ಕಾರ್ಕಳದ ಹೊಸಬೆಳಕು ಸಂಸ್ಥೆಯ ಸ್ಥಾಪಕಿ ತನುಲಾ ತರುಣ್ ಅವರಿಗೆ ಶಿವಾಯ ಪ್ರೇರಣಾ ಪುರಸ್ಕಾರವನ್ನಿತ್ತು ಗೌರವಿಸಲಾಯಿತು.
ಜೀವನನೇ ಕತ್ತಲೆ ಅದು ಬೊಲ್ಪು ತೋಜಂದಿನ ಪರಿಸ್ಥಿತಿ ಜನಕ್ಲೆಗ್ ಹೊಸ ಬೆಳಕು ಪನ್ಪಿನ ಸಂಸದ ಮುಖಾಂತರ ಹೊಸ ಬೊಲ್ಪುನು ತೋಜಾಯನಂಚಿನ ತನುಲ ತರುಣ್ ಮೆರೆಗ್ 2025ನೇ ಶಿವಾಯ ಪ್ರೇರಣಾ ಪ್ರಶಸ್ತಿ ಕೊರೆರೆ ಬಾರಿ ಪೆರ್ಮೆ ಒಂದುಂಡು.
ಸಮಾರಂಭದಲ್ಲಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ 150 ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಒಟ್ಟು 7.5 ಲಕ್ಷ ರೂಪಾಯಿಗಳ ವಿದ್ಯಾರ್ಥಿ ವೇತನವನ್ನು ವಿತರಿಸಲಾಯಿತು.
ಸ್ಕಾಲರ್ಶಿಪ್ ಗೆತ್ತನೆಗಳು ದಯದೀದ ಕುಲ್ಲೆ ಇತ್ತ 5 ನಿಮಿಷ ಕಾರ್ಯಕ್ರಮವನ್ನು ಮುಗಿಪು. ನನಯಿರಲ್ಲ ಬಾಕಿ ಇಜ್ಜಿರ.
Prisha Devadiga from Yellur, Pratiksha Shetty from Panja, Shilpa from Kukundur, Divya from Yermal Bada Yermal, sorry.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಪ್ರಶಾಂತ್ ಶೆಟ್ಟಿ ಪಲಿಮಾರು ಅವರು ಶಿವಾಯ ಫೌಂಡೇಶನ್ ಸಂಸ್ಥೆಯನ್ನ ಪರಿಚಯಿಸುವ ಮೂಲಕ 2018ರಲ್ಲಿ ಸ್ಥಾಪನೆಯಾದ ನಮ್ಮ ಸಂಸ್ಥೆ ವೈದ್ಯಕೀಯ ನೆರವು, ಶೈಕ್ಷಣಿಕ ನೆರವು ಮತ್ತು ಅನ್ನದಾನ ಸೇರಿದಂತೆ ವಿವಿಧ ರೀತಿಯಲ್ಲಿ ಸಮಾಜದ ಅಶಕ್ತರಿಗೆ ಮತ್ತು ನಿರ್ಗತಿಕರಿಗಾಗಿ ಸೇವೆ ಸಲ್ಲಿಸಲು ನಮ್ಮ ಸಂಸ್ಥೆ ಸಮರ್ಪಿತವಾಗಿದೆ ಎಂದರು.
ಜನಕುಲ್ನ ಧ್ವನಿ ಆತಿನಾರು ಅವು ದೇವಿ ಪ್ರಸಾದ್ ಶೆಟ್ರು. ಇನ್ನು ಬೆಲಪುದಂಚಿನ ಒಂಜಿ ಊರು ಇನ್ನು ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟಡು ಪ್ರಸಿದ್ಧಿಗೆ ಬರೋಡಂಡ ಐಕ್ ದೇವಿ ಪ್ರಸಾದ್ ಶೆಟ್ನ ನಾಯಕತ್ವ ಕಾರಣ ಪನ್ಪಿನ ಪಾತ್ರನು ಯಾ ಈ ವೇದಿಕೆದ ಮೂಲಕ ಅತ್ಯಂತ ಪೆರ್ಮೇಡ್ ಪನ್ಪೆ. ಯಾನ್ ಆರ್ ಈ ಪ್ರತಿಷ್ಠಿತ ಪಡುಬಿದ್ರಿ ಬಂಟನ್ ಸಂಘದ ಅಧ್ಯಕ್ಷರಾದ ಶಿವಾಯ ಫೌಂಡೇಶನ್ ಬಾರಿ ಮಲ್ಲ ಮಟ್ಟದ ಸಲಹೆ ಸಹಕಾರ ಪ್ರೋತ್ಸಾಹನ ಕೋತಿನಾರು ಅನ್ನ ಇರೆಗ್ಲಾನ್ ಅತ್ಯಂತ ಪ್ರೀತಿಪೂರ್ವಕವಾದ ಕಾರ್ಯಕ್ರಮಕ್ಕೂ ಸ್ವಾಗತ ಮಲ್ಪೆ.
ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಕಲಾರತ್ನ ಯಶೋಧರ ಎರ್ಮಾಳು ಸಾರಥ್ಯದ ಅಬ್ಬರ ಜಾನಪದ ನೃತ್ಯ ಕಲಾ ತಂಡ ಎರ್ಮಾಳ್ ಅವರು ಜಾನಪದ ನೃತ್ಯ ವೈವಿಧ್ಯ ಪ್ರಸ್ತುತಪಡಿಸಿದರು.
ದಯರ ದಯ
ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದ ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ, ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ, ಸಂಸ್ಥೆಯ ಗೌರವಾಧ್ಯಕ್ಷ ನವೀನ್ ಚಂದ್ರ ಜೆ ಶೆಟ್ಟಿ ಅಧ್ಯಕ್ಷತೆ ವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಪಡುಬಿದ್ರಿ ಬಂಟರ ಸಂಘದ ಅಧ್ಯಕ್ಷ ಡಾಕ್ಟರ್ ದೇವಪ್ರಸಾದ್ ಶೆಟ್ಟಿ, ಪ್ರಾಂಚ್ ಜೆನೆಕ್ಸ್ನ ಪ್ರಜ್ವಲಾ ಪ್ರವೀಣ್ ಶೆಟ್ಟಿ, ಶಿವಾಯ ಫೌಂಡೇಶನ್ನ ಮುಂಬೈಯವರು ವೈದ್ಯಕೀಯ, ಶೈಕ್ಷಣಿಕ ಹಾಗೂ ಅನ್ನದಾನ ಸೇರಿದಂತೆ ವಿವಿಧ ರೀತಿಯಲ್ಲಿ ಸಮಾಜದ ಅಶಕ್ತರಿಗೆ ಮತ್ತು ನಿರ್ಗತಿಕರಿಗಾಗಿ ಸಹಕಾರ ನೀಡುತ್ತಿರುವ ಶಿವಾಯ ಫೌಂಡೇಶನ್ ಕಾರ್ಯವೈಖರಿಯ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಉದಯಕುಮಾರ್ ಶೆಟ್ಟಿ ಮುನಿಯಾಲ್, ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷ ಪ್ರಕಾಶ್ ಶೆಟ್ಟಿ ಪಾದೆಪೆಟ್ಟು, ಮುಂಬೈ ಉದ್ಯಮಿ ಬಾಲಚಂದ್ರ ಶೆಟ್ಟಿ ಪುಚ್ಚೋಟು ಬೀಡು, ಉದ್ಯಮಿ ಸಂತೋಷ್ ಕುಮಾರ್ ಶೆಟ್ಟಿ ಪಲ್ಲವಿ, ಚಾಮರಾ ಫೌಂಡೇಶನ್ ಮನೀಶ್ ಸಾಲ್ಯಾನ್, ನವೀನ್ ಎನ್ ಶೆಟ್ಟಿ, ಸುಜಿತ್ ಶೆಟ್ಟಿ, ವಿಶ್ವಾಸ್ ವಿಯಾಮೀನ್ ಮತ್ತು ಸದಾನಂದ ಪೂಜಾರಿ ಮುಂಬೈ ಉಪಸ್ಥಿತರಿದ್ದರು. ರವಿರಾಜ್, V4 news, Padubidri.